ಯಾವ ಥರ ಇದೆ.
ಊರಿನ ಮುಖಂಡರು ಯಜಮಾನರೆಲ್ಲ ಕೂತ್ಕೊಂಡು ನಾಗೇಶಪ್ಪನವರ ಅಳಿಯರಾದಂತಹ ಶೇಖರಪ್ಪ ಬಿನ್ ಮಹಾದೇವಪ್ಪನವರ ಸೈಟ್ ಇದೆ, ಅದರ ಪೂರ್ಣ ಜವಾಬ್ದಾರಿ ನಾಗೇಶಪ್ಪನವರ ಹತ್ರ ಇದೆ.
ಇವ್ರ ಗುರುಜಿ ನೋಡಿ, ತೋರಿಸ್ತೀನಿ. ಇವ್ರು ಮಹಾಗುರುಜಿ ನಮ್ಮ ಇಟ್ಕಲಿಗೆ ನಮ್ಮ ಇಟ್ಕಲಿಗೆ ಬಂದಿದ್ದಾರೆ ಅವರು.
ಮಾತಾಡೋಣ ಅಂತ ಹೋದಾಗ ಈ ಗ್ರಾಮದ ಮಾರಮ್ಮನ ಆಶೀರ್ವಾದ ಇತ್ತು ನಮ್ಮ ಮೇಲೆ ಅಥವಾ ಊರ ಮೇಲೆ ಇತ್ತು ಗೊತ್ತಿಲ್ಲ, ಅವರು ಕೂಡ ಕಮಿಟಿ ಅಧ್ಯಕ್ಷರು.
ಅವರು ಸ್ಟೇಜ್ ಮೇಲೆ ಕೂತಿದ್ದಾರೆ. ನೋಡಿ ಯಾವ ಥರ ಇದೆ. ಡೆಕೋರೇಷನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಸಮುದಾಯ ಜಾಗವನ್ನು ನಾವು ಪರ್ಚೇಸ್ ಮಾಡುವಂತ ಪರಿಸ್ಥಿತಿ ಬಂತು.
ನೋಡಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಪಾದ. ಮತ್ತೆ ಇದು
ಬಂದಾಗ ಆ ಜಾಗಕ್ಕೆ 30 ಲಕ್ಷ ಆದಾಗ ನಿರ್ಮಿತಿ ಕೇಂದ್ರದಲ್ಲಿ ಹೇಳಿದ್ರು 30-50 ಮಾತ್ರ ನಿಮಗೆ ನಾನು ಕಟ್ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ಬಿಟ್ಟು.
ಈಗ ನಾನು ದೇವಸ್ಥಾನ ಫುಲ್ ರೌಂಡ್ ತೋರಿಸ್ತೀನಿ.
ಅದರಲ್ಲಿ ಅವರು ನಮ್ಮ ಲೋಹಿತ್ ಮಾಸ್ಟರ್ ಸ್ನೇಹಿತರಾದಂತ ನಾಗರಾಜ್ ಕೂಡ ಇದ್ರಲ್ಲಿ ಅವ್ರನ್ನ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ್ ನಮ್ದು 108 ಬೈ 34 ಸೈಟ್ ಇದೆ, ನಾವು ಪೂರ್ತಿ ಅದನ್ನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಿ, ಹೆಚ್ಚಿಗೆ ಆದ್ರೆ ನಾವು ಸೆಕೆಂಡ್ ರೋಡ್ ಅನ್ನ ಸರ್ಕಾರ ಮಟ್ಟದಲ್ಲಿ ಹಾಕ್ಸ್ಕೊಂಬರಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಹೇಳಿದಾಗ ಅವ್ರು ಆದಷ್ಟು ಈ ಮಟ್ಟಕ್ಕೆ ಈ ಸಣ್ಣ
ಮೊದಲು ರೌಂಡ್ ಹೋಗ್ಬಿಡ್ತೀನಿ, ಆಮೇಲೆ ಒಳಗ್ ತೋರಿಸ್ತೀನಿ. ಈಗ ಇದಾಗಿದೆಯಲ್ಲ ಕನ್ಸ್ಟ್ರಕ್ಷನ್ಸ್ ಬಗ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಕೇಳ್ತಿದ್ಯಾ? ತುಂಬಾ ಜೋರ ಸೌಂಡ್.
ಈ ದೊಡ್ಡ ಅಮೌಂಟ್ ಅನ್ನ ತಂದು ಕಾಲೇಜ್ ಇಬ್ಬರಿಂದ ಅಂತೇಳಿ ಈ ಲೋಹಿತ್ ಮಾಸ್ಟರ್ ಕೂಡ ಹೇಳಿದ್ರು, ನನಗೂ ಕೂಡ ಹೇಳಿದ್ರು.
ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಾತ್ರಿ ಹೊತ್ತು ಬರ್ಬೇಕು, ರಾತ್ರಿ ಹೊತ್ತು ತೋರಿಸ್ತೀನಿ ನಿಮಗೆ.
ಅವತ್ತು ನಾವು ವೇದಿಕೆ ಮೇಲೆ ನಮ್ಮ ಜನ ಇದ್ದಾರೆ, ಈ ಕಡೆ ಗ್ರಾಮಸ್ಥರಿದ್ದಾರೆ, ಜಾತಿ ಮತ ಭೇದ ಬಂದು ಎಲ್ಲರೂ ನಮಗೆ ಸಹಾಯ ಮಾಡಿದ್ರು.
ಲೈಟಿಂಗ್ಸ್ ತುಂಬಾ ಚೆನ್ನಾಗಿರುತ್ತೆ,
ಮತ್ತೆ ಎರಡನೇ ಹಂತದಲ್ಲಿ 55 ಲಕ್ಷ ಸಮುದಾಯ ಭವನಕ್ಕೆ ಬಂತು. ಸಮುದಾಯ ಭವನಕ್ಕೆ ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಇಲ್ಲಿನ ಗ್ರಾಮಸ್ಥರಿಗೆ ಸಮುದಾಯ ಭವನ ಮುಗಿಸ್ಬೇಕು ಅಂತ ಹೇಳಿ ಒಂದು ಮೀಟಿಂಗ್ ಆದಾಗ ಒಂದೇ ಒಂದು ಮಾತು ಹೇಳಿದ್ವಿ, ಯಾರು 10-10 ಸಾವಿರ ದುಡ್ಡು ಕೊಡ್ತಾರೋ ಅವರ 3,90,000 ರೂಪಾಯಿ ಒಂದೇ ದಿವಸ ಕಲೆಕ್ಷನ್ ಆಯಿತು.
ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈಗ ಹೊರಗಡೆ ತೋರಿಸ್ತೀನಿ
ಈ ಮಟ್ಟಕ್ಕೆ ಸಮುದಾಯ ಭವನ ಮತ್ತು ಸಿದ್ದರಾಮೇಶ್ವರ ಭವನ ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕೈಯಲ್ಲಿ ಅಮೌಂಟ್ ಇಸ್ಕೊಳ್ಳಿಲ್ಲ.
ಬನ್ನಿ. ಆ ಗುರುಜಿ ಅವ್ರನ್ನ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಗುರೂಜಿ ಅವ್ರು ಬಂದಿದ್ದಾರೆ.
ನಮ್ಮ ಹುಡುಗರು ಇದ್ರು, ದೇವರಾಜು ಕರ್ಕೊಂಡು ನಮ್ಮ ಗುರುಗಳನ್ನ ಕರ್ಕೊಂಡು ನಾವು ಆ ಕಡೆ ಈ ಕಡೆ ಕುಂಭಮೇಳ ಮಾಡಿ ನಮ್ಮ ಹೆಣ್ಮಕ್ಳು ಕೂಡ ತುಂಬಾ ತೊಂದರೆಯನ್ನು ಕೊಟ್ಟಿದ್ದೇವೆ.
ಹಾಕಿದಾರೆ ನೀಟಾಗಿ, ತುಂಬಾ ಚೆನ್ನಾಗಿದೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ.
ಅದು ನನಗನ್ಸ.
ಫ್ರೆಂಡ್ಸ್, ಹೇಗಿತ್ತು ದೇವಸ್ಥಾನ? ತುಂಬಾ ಚೆನ್ನಾಗಿದೆ ಮಾರಿಕಾಂಬ ದೇವಸ್ಥಾನ. ಮಾರಿಕಾಂಬ ದೇವಸ್ಥಾನ, ಶ್ರೀ ಮಾರಿಕಾಂಬ ದೇವಸ್ಥಾನ ಇಟ್ಕಳ್ಳಿಯಲ್ಲಿದೆ. ಇಟ್ಕಳ್ಳಿಯಲ್ಲಿ ಫಸ್ಟ್ ಬರ್ತಾರೆ. ಹಿಂಗೆ ರೋಡ್ ಕಾಣಿಸುತ್ತೆ.
ಇಲ್ಲ ಅಂದ್ರೆ ಪೈಪ್ ಹರಿಸ್ಕೊಂಡು ನೀರು ಹಿಡಿದು ಅಲ್ಲಿಂದ ಇಲ್ಲಿ ತನಕ ಬಂದು ಮತ್ತೆ ಸಮುದಾಯವನ್ನು ಮಾಡ್ತೀವಿ ಅಂದಾಗ ಇದು ಏನಾದ್ರು
ರೋಡ್ ಕಾಣಿಸುತ್ತೆ. ಕ್ರಾಸ್ ಹತ್ರ ಇದೆ. ಮತ್ತೆ ಆ ಕ್ರಾಸ್ ಹತ್ರ ಇರ್ಬೇಕಾದ್ರೆ ಇಲ್ಲಿ ಒಂದು ಹೊಸ ಓಪನ್ ಆಗೋರು ಇಲ್ಲೇ.
ಆ ಕೆಲಸನ ನಾನು ಎತ್ಕೊಂಡು ನಿಮ್ಗೆ ಶಾಶ್ವತ ಮಾಡ್ತೀನಿ ಅಂತ ಮಾತು ಕೊಟ್ಟು ಅದನ್ನ
ತೋರಿಸ್ತೀನಿ. ಹಿಂಗೆ ಇರುತ್ತೆ, ಹಿಂಗಿರುತ್ತೆ ಫ್ರೆಂಡ್ಸ್. ನಮ್ಮ ಯೂಟ್ಯೂಬ್ HY ಕುಟುಂಬ ಯೂಟ್ಯೂಬ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮದುವೆ ಮುಂಜಿ ಮತ್ತೆ ಕಾರ್ಯಗಳನ್ನು ಮಾಡಲಿಕ್ಕೆ ಶಿಕಾರಿಪುರ, ಶಿವಮೊಗ್ಗ, ಹೊನ್ನಾಳಿ ಹೋಗುವಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅದಕ್ಕಂತ ಅದ್ದೂರಿಯಾಗಿ ಅದಕ್ಕಂತ.
ನಮ್ಮ ಯೂಟ್ಯೂಬ್ ಚಾನಲ್ ದೊಡ್ಡದಾಗಿ ಬೆಳೆಸ್ರಿ.